ಉಪ್ಪಿಟ್ಟು, ಟೀಚರ್ ತಿಂತಾರೆ ಇಟ್ಟಿಟ್ಟು, ಹುಡುಗರು ಕರ್ಕರ್ ಕೀಟ್.
ಕೀಟ್. ಮತ್ತೆ ಆಯ್ತು, ಜೋರಾಗಿ ಚಪ್ಪಾಳೆ ತಟ್ರಿ. ಮಕ್ಕಳ ಪ್ರತಿಭೆ ಅನ್ನೋದು ದ್ವಾಡದ ನೋಡಿ. ಪ್ರತಿಭೆ ಅಂತಕ್ಕಂಥದ್ದು ಗುಡಿಸಲದಲ್ಲಿ ಹುಡ್ತೈತ್ರಿ, ಅರಮನೆಯಲ್ಲಿ ಅರಳುತ್ತದ. ಇವತ್ತೆಲ್ಲ ಅಶೋಕ ಚಕ್ರವರ್ತಿ ಅವರ ತಾಯಿ ಯಾರ್ರಿ? ನೋಡ್ರಿ, ಅಲ್ಲಿ ಅವರ ತಾಯಿ ಬ್ರಾಹ್ಮಣರ ಪಕ್ಕಿ. ಆ ಮಹಾತಾಯಿ ಧರ್ಮ ಅಂತಕ್ಕಂಥ ಹೆಣ್ಣು ಮಗಳ ಬಿಂದುಸಾರನ ಮದುವೆಯಾಗಿ ಚಪ್ಪರದಾಗ ಬೆಳೆಸ್ತಾಳ್ರಿ. 14 ವರ್ಷ ತನಕ ಚಪ್ಪರದಾಗ ಬೆಳೆಸ್ತಾಳ. ತಾಯಿ ಎಷ್ಟು ಸಂಸ್ಕಾರ ಕಲಿಸಿರ್ತಾಳ್ರಿ. ನಡೆ ಕಲಿಸ್ತಾಳ, ನುಡಿ ಕಲಿಸ್ತಾಳ, ಮಾತನಾಡಲು ಕಲಿಸ್ತಾಳ, ಧರ್ಮ ಕಲಿಸ್ತಾಳ, ಪ್ರಾಣಿ ಹಿಂಸೆ ಮಾಡಬೇಡಪ್ಪ ಅಂತಾಳ. 14 ವರ್ಷದ ನಂತರ ಮಗಧ ರಾಜ್ಯಕ್ಕೆ ಅಲ್ಲಿ ಹೋಗುತ್ತಾನೆ. ಮಗಧ ರಾಜ್ಯದೊಳಗೆ ಅಲ್ಲಿ ಪ್ರಜೆಗಳಂತೆ ಬದುಕುತ್ತಾನೆ. ಮುಂದೆ ಅವನ ಶಕ್ತಿಗೆ ಅಶೋಕ ಚಕ್ರವರ್ತಿ ಮಹಾರಾಜನಾಗಿ ಮಾಡ್ತಾನೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ತಾಯಂದ್ರೆ. ಅಶೋಕ ಚಕ್ರವರ್ತಿ. ಇಂಥವೆಲ್ಲ ಧಾರಾವಾಹಿ ನೋಡ್ಬೇಕು. ನಿಮ್ಮೂರು ಹುಡುಗರು ಯಾವ ಆಗಾಳೆ ಒಂದು ಮೂರು ಹುಡುಗರು ಬಿದ್ದಿದ್ದು. ಗಂಡು ಹುಡುಗರು ಭಾಳ ಚಂದ ಅದಾವ್ರಿ. ಏ ತಮ್ಮ, ಈ ಕಡೆ ನಾವು ಇಷ್ಟು ವರ್ಷ ಆತ್ ಪುರಾಣ ಹೇಳಕ್ ಬರಾಕತ್ತಿ, ವಚನ ಗಿಚನ್ ನೆನಪಾಕೈತಿ ಅನ್ನೋ ತಮ್ಮ ಅಂದೆ. ಏ, ವಚನ ಗಿಚನ್ ನೆನಪಿಲ್ಲ ಮತ್ತೆ ಅಂದ್ರು. ಅವು ಪಚನ ಆಗೋದಿಲ್ಲ ಅಂದವು. ಮತ್ತು ನಿಮಗೆ ಏನು ನೆನಪೈತಪ್ಪ? ಟಿವ್ಯಾಗಿಂದ ಹಾಡು ಅಂದ್ರೆ ಹಾಡ್ತೇವೆ ನೋಡು. ಯಾವುದದು? ಹಳೆ ಕೆಬ್ಬಣ, ಹಳೆ ತಗಡ, ಹಳೆ ಹೋರಿ. ಇದನ್ಯಾಕೆ ಗೊತ್ತಮ್ಮ ಅಂದೆ. ಮತ್ತು ಅದ್ರಾಗ ಇದ ಇರೋದಲ್ರಿ. ನೈಟ್ ಹಾಡ್ಲೇನ್ರ ಮತ್ತೆ ಅಂದ. ಬ್ಯಾಡ ಬಿಡಪ್ಪ, ಎಲ್ಲ ಹಳೇದು ಹೊಸದು ಹಾಡು. ಅವ ಇನ್ನೊಬ್ಬ ಎದ್ನೆತ್ ನನಗೇನಂತಾನ್ರಿ, ಕೈ ಮಾಡಿ, ಹೊಡ್ಡಿ ಮಗ, ಹೊಡ್ಡಿ ಮಗ, ಹೊಡ್ಡಿ ಮಗ ಅಂತ. ಯಪ್ಪ, ಇಡಂಕ ಅಂತಾನೆ ಇವ. ಜಗತ್ನಾಗ ನೋಡುತ್ತಾ ಅಂದ್ರೆ ಹೊಡಿ ಮಗ ಅಣ್ಣವ್ರು ಅದಾರ, ಗುರುವಿನ ಪಾದ ಹಿಡಿ ಮಗ ಅಣ್ಣವ್ರಿಲ್ಲ. ಇನ್ನೊಬ್ಬ ಮನುಷ್ಯ ಏನದ ಹುಡುಗ, ಮತ್ತೆ ಅವ್ರನ್ನ ಹಾಡಿಸಿ ನಮ್ದೇ ಇಟ್ಟು ಬಿಡು ತಪ್ಪಾಕೈತಿಲ್ಲ, ನೈಟ್ ಹಾಡ್ತೀನಂದ. ನೀಟ್ ಹಾಡಪ್ಪ. ನಿಮ್ಮೂರು ಹುಡುಗ ನನ್ನ ಕಡೆ ಕೈ ಮಾಡಿ ಎದ್ದು ನಿಂತು ಏನಂತಾನ್ರಿ, ಬಂಗಾರೇ ಯಾರೇ ನೀ ಬುಲ್ಬುಲ್ ಅಂತ ನಮಗ್. ಏನು ಮಾಡ್ತೀರಿ? ನಿಮ್ಮ ಊರು ಹುಡುಗರು ಇಟ್ಟು ಜಾವಾದ ಆಗ್ಯಾವು. ಆವತ್ತಿನ ದಿನಮಾನದೊಳಗ ಶರಣ ಬಸಪ್ಪ ಮದುವೆ ಅಲ್ಲಂದ. ಒಲ್ಲಂದ್ರು ನೋಡಪ್ಪ, ತಾಯಿ ಮಾತು ಮೀರಬಾರ್ದು. ತಂದೆ ಋಣ ತೀರ್ಬೋದು, ತಾಯಿ ಋಣ ತೀರಂಗಿಲ್ಲ. ತಾಯಿ ಯಾಕಂದ್ರೆ ಎದೆಯ ರಕುತವನ್ನು ಹಾಲು ಮಾಡಿ ಕುಡಿಸುವಳು ತಾಯಿ. ತಾಯಿ ತೋಳ ತೊಟ್ಟಿಲದಲ್ಲಿ ನೋಡಬೇಕು ಬೆಳೆಸ್ಯಾಳ ನೀನು. ಅದಕ್ಕೆ ನೀ ಏನು ಮಾಡಬೇಕು? ತಾಯಿ ಒಪ್ಪಿಗೆಯನ್ನು ತಕ್ಕೊಂಡು ನೀ ಮದುವೆಯಾರಾಗು, ಸನ್ಯಾಸರಾಗು. ಹಿಂದೆ ಶಂಕರಾಚಾರ್ಯರು ತಾಯಿ ಅಂದ್ರೆ ಅದನ್ನೇ ಮಾಡಿದ್ರು. ಶಂಕರಾಚಾರ್ಯರಿಗೂ ತಗರಗಡೆ ತಿಳುವಳಿಕೆ ಹೇಳಿದ್ರು. ಆದರೂ ಸಹಿತ ಅಲ್ಲಿರ್ತಕ್ಕಂಥ ಗುರುಗಳು ಏನು ಚಲೋ ಮಾಡಿದ್ರಂದ್ರೆ, ತಾಯಿ ಮಾತು ಮೀರದೆ ನೀ ಎಲ್ಲಿ ಹೋಗಬೇಡಪ್ಪ. ನೋಡ್ರಿ, ಒಂದು ದಿವಸ ಶಂಕರಾಚಾರ್ಯರ ತಾಯಿ ಬಟ್ಟಿ ತೊಳ್ಯಾಕ ಎಲ್ಲಿಗೆ ಹೋಗ್ತಾಳ್ರಿ? ನದಿಗೆ ಹೋಗ್ತಾಳ. ಬಟ್ಟಿ ತೊಳ್ಯಾಕ ನದಿಗೆ ಹೋದ ಸಂದರ್ಭದೊಳಗ ಇದ ಚಾನ್ಸ್ ಅಂತ ತಿಳ್ಕೊಂಡು ಒಂದಿಟ್ಟು ಮನ್ಯಾಗಿಂದ ಕುಂಕುಮ, ಕುಂಕುಮ ಅಂದ್ರೆ ಏನ್ರಿ ಅವ? ಅದಕ್ಕೆ ಒಬ್ಬ ನಿಮ್ಮೂರಾಗ ಯಾರೋ ಹೇಳಿದ್ರ ಕತಿ ಹೇಳ್ತೇನೆ ನೋಡು. ಗಂಡನ ಅಂತ ಹುಚ್ಚನ ಗಂಡಿನಾಗಿ ಶಾಣೆ ಆಗ್ಬೇಕಿಲ್ಲ ಅಂತ ತಿಳ್ಕೊಂಡು ಯಾರೋ ಅಂದ್ರತ್ರ. ಅಂದ ಕೂಡಲೇ ನನ್ನ ಗಂಡ ಚಲೋ ಅದಾನ, ಶಾಣೆ ಅದಾನ, ಹುಚ್ಚ ಯಾಕಂತಾಳಕಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು 100 ರೂಪಾಯಿ ಕೊಟ್ಟು ದೇವದುರ್ಗಕ್ಕೆ ಕಳಿಸಿಲ್ಲತ್ರ. ಅಲ್ಲಿ ಹೋಗಿ ನೋಡ, 5 ದಿನಸ ತರ್ಬೇಕು. ಏನ್ ತರಬೇಕು? ಕಾಸಲಾರ್ದ ತುಪ್ಪ, ಹಳಸಲಾರ್ದ ಹಣ್ಣ, ಕೊಟ್ಲಾರ್ದ ಅಕ್ಕಿ, ಜೋತ್ಯಾಡ್ದಕ್ಕೊಂದು ಜಗ್ಗ್ಯಾಡೋದು, ಬಂಗಾರದಾಗ ಒಂದು ಸಿಂಗಾರ ತಗೊಂಬ ಅಂದ್ಲತ್. ಇವಾಗ ದಿಕ್ಕು ಸಿಡಲ ಬಿಡ್ದಂಗ ಆಯ್ತತ್ರಿ. ಇವಾಗ ಆತ್ ಬಿಡು, ದೇವ್ರಗದ ಬಸ್ ಸ್ಟ್ಯಾಂಡ್ನಾಗ ಅಡ್ಡಾಡಿದ ಹತ್ರ ಅವೆಲ್ಲ ಸಿಗ್ತಾವನ್ರಿ? ಬಸ್ ಸ್ಟ್ಯಾಂಡ್ನಾಗ ಒಂದು ಮುದುಕಿ ಕೂತಿತ್ತತ್ತ, ಅದು ಯಾವ್ರಿಗೆ ಹೋಗೋದು? ಯಾಕ ತಮ್ಮ ಮಕ ಯಾಕೆ ಒಣಗ್ಯಾವ? ನಾನು ಏನ್ 5 ದಿವಸ ತಗೊಂಬ ಅಂದಾಳೆವ. ಏನ? ಕಾಸಲಾರ್ದ ತುಪ್ಪ, ಹಳಸಲಾರ್ದ ಹಣ್ಣ, ಕೊಟ್ಲಾರ್ದ ಅಕ್ಕಿ, ಜೋತಾಡ್ದಕ್ಕೊಂದು ಜಗ್ಗ್ಯಾಡೋದು, ಮತ್ತೇನ್ರಿ ಬಂಗಾರದಾಗ ಒಂದು ಸಿಂಗಾರ. ಬಾ ಅನ್ಲಕ್ಕಿ ಹೆಣ್ಮಗಳು. ಬಾ ಅಂದಾಗ ನೋಡಿ ಕರ್ಕೊಂಡು ಹೋಗಿ ಅಂಗಡ್ಯಾಗ, ಏ ಶೆಟ್ಟಿ ಅವನ ಸಂತಿ ಕೊಡು. ಏ ಅವ ಏನೇ ಹೇಳ್ತಾನೆ, ಎಲ್ಲಿಯೂ ಬರ್ತಾವ. ಏ ಹುಚ್ಚ, ಕಾಸಲಾರ್ದ ತುಪ್ಪ ಅಂದ್ರೆ ಜೇನು ತುಪ್ಪ ಕೊಡು, ಹಳಸಲಾರ್ದ ಹಣ್ಣು ಅಂದ್ರೆ ಹುಣಸೆಕಾಯಿ ಕೊಡು, ಕೊಟ್ಲಾರ್ದಕ್ಕಿ ಅಂದ್ರೆ ನೋಡಿ ಅಲ್ಲಿ ಇರ್ತಾವಲ್ಲ ಸಾಬುದಾನಿ ಅವನು ಕೊಡು. ಮತ್ತು ಜೋತ್ಯಾಡ್ದಕ್ಕೂ ಜಗ್ಗ್ಯಾಡ್ದು ಏನವ? ಮತ್ತು ಹೆಣ್ಮಕ್ಳು ಕೂದಲು ಹಿಂದೆ ಜೋತ್ಯಾಡ್ತಾವಲ್ಲ, ಅದಕ್ಕೆ ಜಗ್ಗ್ಯಾಡೋದು ಹಣಿಗೆ ಅಂತಾರೆ, ಬಾಚನಕ್ಕೆ ಅಂತಿರು, ಅದನ್ನು ಕೊಡ್ಗೋ. ಮತ್ತಿನ್ನು ಬಂಗಾರದಾಗ ಒಂದು ಸಿಂಗಾರ ಯಾವುದು? ಬಂಗಾರದಾಗ ಒಂದು ಸಿಂಗಾರ ಯಾವುದು ಅಂದರೆ ನೀವೇನು ಹನಿಗೆ ಹಚ್ಕೋತಿರಲ್ಲವ ಮುತ್ತೈತನಕ್ಕೆ ಹೋದಾಗ ಆ ಕುಂಕುಮನೆ ಬಂಗಾರದಾಗ ಸಿಂಗಾರ ತಾಯಿ ಅಂದ್ರೆ. ತಾಳಿ ಇರ್ಲಿಕ್ಕಂದ್ರೆ ನಡೀತ ನೋಡಿ, ಇವತ್ತು ಬಂಗಾರ ಸಾಮಾನು ಇರ್ಲಿಕ್ಕೆ ನಡೀತದ, ಬಂಗಾರ ಸಾಮಾನು ಇರ್ಲಿಕ್ಕೆ ನಡೀತದ, ಆದ್ರೆ ಕುಂಕುಮ ಒಂದಿಷ್ಟು ತಾಳಿದ್ರೆ ಸಾಕು. ಈಗೆಲ್ಲ ಹೋಗಿಬಿಟ್ಟ ಇವೆಲ್ಲ, ಈಗೆಲ್ಲ ಮ್ಯಾಚಿಂಗ್ ಬಂದವು ಟಿಕ್ಳಿ. ಟ್ಯಾಕ್ ನೋಡಿ ಎಂಥ ಸೀರೆ ಉಡ್ತಾರೆ ಅಂತ ಟಿಕ್ಳಿ ನೋಡಿ. ನೀವು ಜಳಕ ಮಾಡುವಾಗ ಹೆಣ್ಮಕ್ಳು ಈ ಟಿಕ್ಳಿ ತಕೊಂಡು ಬಚ್ಚಲ ಗೋಡಿಗೆ ಹಚ್ಚಿರ್ತೀರಿ ಅಂದ್ರೆ ಗಂಡನ ಜೀವ ಗೋಡ್ಯಾಗ ಐತಂತ ತಿಳ್ಕೊಳ್ಳೋದು. ಯಾಕ್ರಿ ಇವತ್ತೆಲ್ಲ ಹೆಂಗಾಗ್ಯದಂದ್ರೆ, ಹಚ್ಕೊಳ್ರಿ ತಾಯಂದ್ರೆ, ಕುಂಕುಮ ಹಚ್ಕೊಳ್ರಿ, ವಿಭೂತಿ ಹಚ್ಕೊಳ್ರಿ. ನಮ್ಮ ಧರ್ಮವನ್ನೇ ನಮಗೆ ಆಧಾರವಾಗಿ ನಮ್ಮನ್ನು ರಕ್ಷಣಾ ಮಾಡ್ತಾರೆ. ನೀವೆಲ್ಲ ವೀರಶೈವ ಲಿಂಗಾಯತರು ಇದ್ದವರು ನಾಳೆ ಸತ್ರೆ, ನಾಳೆ ಸತ್ರೆ ಏನು ಇಡ್ತಾರೆ? ನಮ್ಗೆ ಏನು ಬಂಗಾರ ಗಿಂಗಾರ ಇಡ್ತಾರೇನ್ರಿ? ಇಡೋದಿಲ್ಲ. ಅದಕ್ಕೆ ನೋಡಬೇಕಲ್ಲಿ ಶರಣ ಬಸಪ್ಪನಿಗೆ ಹೇಳ್ತಾರೆ, ಕೇಸ್ ಆದ ಸಂದರ್ಭದೊಳಗ ಮೂರು ಮಂದಿ ಒಬ್ಬನ ಕರ್ಕೊಂಬಾರಪ್ಪ, ಅದಕ್ಕೆ ಹೇಳಾಕ, ಸಾಕ್ಷಿ ಹೇಳಾಕ ಕರ್ಕೊಂಬ ಅಂದಾಗ ಮೂರು ಮಂದಿ ಅದಾವ ಅನ್ನತ್ತಾವ. ಮೂರು ಮಂದಿ ಬ್ಯಾಡಪ್ಪ, ಒಬ್ಬನ ಕರ್ಕೊಂಡು ಬಾ. ಒಬ್ಬನ ಕರ್ಕೊಂಬ ಅಂದ ಕೂಡಲೇ, ಇಲ್ಲಪ್ಪ ಮಗ್ಗಲ ನನಗೆ ಜಗಳ ಆಗೈತಿ, ನೀವು ಬರಬೇಕು ಅಂದ ಕೂಡಲೇ ನಾ ಬರ್ತೀನಿ, ಬರ್ತೀನಿ, ಕೋರ್ಟ್ ನಾ ಬರ್ತೀನಿ, ಕೋರ್ಟಿನ ತನ ಬರಂಗಿಲ್ಲ, ಮನಿ ಹೊರಸಲು ದಾಟಂಗಿಲ್ಲ. ಮತ್ತು ಸಾಕ್ಷಿ ಹೇಳೋದನ್ನ ಕೋರ್ಟ್ನ್ಯಾಗ ಏನು ಮನಿ ಒಳಗ್ರಿ? ಮನಿ ಬಿಟ್ಟು ಹೊರಗೆ ಬಂದು ಸಾಕ್ಷಿ ಹೇಳ್ಬೇಕಲ್ರಿ. ಮನಿ ಬಿಟ್ಟು ಹೊರಗೆ ಬರಂಗಿಲ್ಲ ಅಂದ. ಅವಾಗ ಎರಡನೇದವನು ಕೇಳಿದ, ನೀಯರ ಬರ್ತೀಯನಪ್ಪ, ನೀಯರ ಬರ್ತೀಯನಪ್ಪ ಅಂದ. ಸಾಕ್ಷಿ ಹೇಳಾಕ ಬರ್ತೀನಿ, ಕೋರ್ಟಿನ ಬಾಗಿಲು ತನ ಬರ್ತೀನಿ, ಕೋರ್ಟಿನ ಒಳಗೆ ಬರಂಗಿಲ್ಲ ಅಂದವ. ಇದೇನಪ್ಪ ಇದು? ಮತ್ತಿದು ಅವನ ಪಾಡಲ್ಲ, ಮನ್ಯಾಗ ಕೂತ್ ಹೇಳವನ. ಇನ್ನೊಬ್ಬನ ಕೇಳ್ದ, ನೀಯರ ಬರ್ತೀಯನಪ್ಪ? ಹಾ, ನಾ ಬರ್ತೀನಪ್ಪ, ಜಡ್ಜನ ಹತ್ರ ಬರ್ತೀನಿ, ನಿನಗೆ ಸಾಕ್ಷಿ ಹೇಳ್ತೀನಿ. ನೋಡ್ರಿ, ಅವ್ರು ಏನಂತಾರೆ, ಇವ್ರು ಮೂರು ಮಂದಿ ಯಾರ್ರಿ? ಬೆಳ್ಳಿ ಬಂಗಾರ ಸಂಪತ್ತ ಅದು ಮನ್ಯಾಗಿರ್ತದ, ಅದು ಮನಿ ಬಿಟ್ಟು ಹೊರಗೆ ಬರಂಗಿಲ್ಲ. ಹೆಂಡರ ಮಕ್ಕಳು ಗಂಡ ಸತ್ತಾಗ ಎಲ್ಲಿ ತನ ಬರ್ತಾರ್ರಿ? ಸುಡುಗಾಡ್ತನ, ಆ ಬಾಗಿಲ್ತನ ಬರ್ತಾರ. ಕುಣ್ಯಾಗ ಬರ್ತಾರನ್ರಿ? ಕುಣ್ಯಾಗ ಬರಂಗಿಲ್ಲ. ಇವರು ಮನ್ಯಾಗ ಬಿಟ್ಟು ಬರಂಗಿಲ್ಲ ಬೆಳ್ಳಿ ಬಂಗಾರ, ಹೌದಲ್ರಿ? ಹೆಂಡ್ರ ಮಕ್ಕಳು ಸತ್ತಾಗ ಕುಣ್ಯಾಗ ಬರಂಗಿಲ್ಲ. ಆದ್ರೆ ನಿಮ್ಮ ಜೊತೆ ಬರುವುದೇನಂದ್ರೆ ಗುರು ಕೊಟ್ಟಂತ ಲಿಂಗವೇ ನಿಮ್ಮ ಗುಡ ಬರ್ತದ ತಾಯಂದ್ರೆ, ಗುರು ಕೊಟ್ಟಂತ ಲಿಂಗವೇ ನಿಮ್ಮ ಬರ್ತದ, ಅದು ಸಾಕ್ಷಿ ಹೇಳ್ತದ. ಈತ ಲಿಂಗ ಪೂಜೆ ಮಾಡ್ಯಾನ, ಯಮಲೋಕಕ್ಕೆ ಕಳಿಸ್ಬ್ಯಾಡ್ರಿ, ಸ್ವರ್ಗಕ್ಕೆ ಕಳಿಸ್ರಿ ಅಂತ ಕಳಿಸ್ತಾನೆ. ನೋಡ್ಬೇಕಲ್ಲಿರ್ತಕ್ಕಂಥ ಶರಣ ಬಸಪ್ಪನವ್ರಿಗೆ ಹೇಳ್ತಾರೆ, ಮನುಷ್ಯ ಹೆಣ್ಣಾಗಲಿ ಗಂಡಾಗಲಿ ಹುಟ್ಟಿದ 25 ವರ್ಷ ತನಕ ಬ್ರಹ್ಮಚಾರಿಯಾಗಿರಬೇಕು. 25 ವರ್ಷದ ನಂತರ ಸಂಸಾರಸ್ಥನಾಗಬೇಕು. ಆಮೇಲೆ ನೋಡಬೇಕು, ಎಲ್ಲವನ್ನು ಸಂಸಾರದ ಜವಾಬ್ದಾರಿಯನ್ನ ಸ್ವಸ್ಥರಿಗೆ ಮಕ್ಕಳಿಗೆ ಕೊಡಬೇಕು. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ. 25 ವರ್ಷ ತನಕ ಸಂಸಾರ ಮಾಡಿ 50 ವರ್ಷಕ್ಕೆ ಅತ್ತಿ ಮಾಮನಿಗೆ ಸೊಸೆಗೆ ಎಲ್ಲ ಕೊಟ್ಟು 75 ವರ್ಷಕ್ಕೆ ಆರಾಮ ಕೀಲಿಕಾಯಿ ಕೊಟ್ಟ 25 ವರ್ಷ ನೀ ಏನಾಗಬೇಕು? ವಾನಪ್ರಸ್ಥನಾಗಬೇಕು. ನಾಲ್ಕು ಅವಸ್ಥೆ ಅದಾವ, ನಾಲ್ಕು ಅವಸ್ಥೆ ಅದಾವ. ನಿನಗೆ ಯಾವ ಅವಸ್ಥೆ ಬೇಕು ಕೇಳುವಂಥ ಸಂದರ್ಭದೊಳಗೆ ಅವಾಗ ಆಯ್ತ್ರಪ್ಪ ಅಂತ ತಿಳ್ಕೊಂಡು ಶರಣ ಏನ್ ಮಾಡ್ತಾನ್ರಿ? ಕನ್ಯಾ ನೀನ ನೋಡ್ಯಪ್ಪ ಅಂತಾನ. ಕನ್ಯಾ, ಕನ್ಯಾ ಈಗಂತೂ ಕನ್ಯಾ ಸಿಗೋಲ್ಲ ಯವ. ಮೊನ್ನೆ ನಿನ್ನ ಇವತ್ತೊಬ್ಬ ಫೋನ್ ಹಚ್ಚಾನ, ಏನ್ರಿ ಮುತ್ಯಾರ ಹೆಣ್ಣ ಕೊಡಲ್ರಿ ಅವು, ಕನ್ಯಾ ಸಿಕ್ಕಿಲ್ರಿ ನಮಗ, ಕನ್ಯಾ ಸಿಕ್ಕಿಲ್ರಿ, ಬಾಯ್ ಬಾಯ್ ಬಡ್ಕೊಳ್ಳೋದು ನಡ್ದೈತ್ರಿ, ಊರ್ಲ ಹಾಕೊಳ್ಳೋದು ಬಂದೈತ್ರಿ. ನೋಡ್ರ, ಒಟ್ಟ ಅವ ಏನಂದ, 40 ಹೆಣ್ಣು ನೋಡಿದ್ನಪ್ಪ, ಯಾರೂ ಕೊಡೋಲ್ರು, ನಾ ಇಟ್ಟು ಊರ್ಲ್ ಹಾಕೋಬೇಕಂತ ಮಾಡಿನಂದವ. ಹಂಗೇನು ಮಾಡಬೇಡಪ್ಪ, ಗಂಡಿಗೊಂದು ಹೆಣ್ಣ, ಹೆಂಡಿಗೊಂದು ಗಂಡ, ಪರಮಾತ್ಮ ಜೋಡ ಮಾಡ್ಯಾನ. ಆದ್ರೆ ಇವತ್ತು ನೌಕರಿ ಅವ ಎಲ್ಲ, ಎಲ್ಲರೂ ನೌಕರಿ. ನಾ ಅದಕ್ಕೆ ಕಲಿತ ಯುವತಿಯರಿಗೆ ನಾ ಎಲ್ಲ ಕಡೆ ಹೇಳ್ತೀನಿ, ಕಾಲೇಜ ಯುವತಿಯರೇ ಸರಿಯಾಗಿ ಕೇಳ್ರಿ, ನಿಮಗ ಸರ್ಕಾರಿ ಸಾಲಿ ಬೇಡ, ಸರ್ಕಾರಿ ಬಸ್ ಬೇಡ, ಸರ್ಕಾರಿ ದವಾಖಾನಿ ಬೇಡ, ಸರ್ಕಾರದಾಗ ನೌಕರಿ ಮಾಡೋ ಗಂಡ ಯಾಕೆ ಬೇಕಂತ ಕೇಳಿದೆ ನಾನು. ಬಸ್ನ್ಯಾಗ ಹತ್ತಂಗಿಲ್ಲ ನೋಡವ ಈಗ. ಅಲ್ಲ, ಈಗ ನೀವು ಹತ್ತಿರ ಬಿಡವ, ಮೊನ್ನೆ ನಾ ಒಂದು ಬಸ್ನ್ಯಾಗ ಹತ್ತಿನವ, 75 ಮಂದಿ ಹೆಣ್ಮಕ್ಳು ಕೂತಾರ, ನಾವು ಒಬ್ಬರ ಕೂತಿದ್ದೇವಿ. ನನ್ನ ತಳಗ ಮಗ್ಲು ಒಂದು ಮುದುಕ್ ಕೂತಿತ್ತು. ಅವ ಕಂಡಕ್ಟ್ರ ಆಧಾರ್ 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 ಅಂದ. ಕಂಡಕ್ಟರ್ ಆಧಾರ್ ಆಧಾರ್ ಅಂದ. ಈ ತಳಗ್ ಕೂತು ಹುಡುಗ ಮುದುಕಿತ್ತಲ್ರಿ, ಇವ ಆಧಾರ್ ಆಧಾರ್ ಅನ್ನೋದ್ರಾಗ ಇವ ಗಣಮಗ ಗಂಡಸ್ರ ಸಡ್ಲಾಗ್ಯದ, ಉಡ್ದಾರ್ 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 ಅಂತ ಇವ. ಪರಿಸ್ಥಿತಿ ಏನಾಗೈತೆ ಈಗ 2000 ರೂಪಾಯಿ ನಿಮಗೆ ಸಿಕ್ಕ ಬಿಟ್ಟಾವ. ಇವತ್ತಿನ ದಿನಮಾನ ಅವತ್ತಿನ ದಿನಮಾನ ಬಹಳ ಫರಕದ. ಆ ಸಂದರ್ಭದೊಳಗೆ ನೋಡ್ಬೇಕು, ಶರಣ ಬಸಪ್ಪ ಯಪ್ಪ ನೀನ ನೋಡ್ಬೇಕು, ತಾಯಿ ತಂದೆ ಹೇಳ್ದಂಗ ನೀ ಹೇಳ್ದಂಗ ನಾ ಕೇಳ್ತಂದಾಗ ಎಲ್ಲ ಕಡೆ ಸಂಚಾರ ಮಾಡ್ತಾರೆ ನೋಡ್ರಿ, ಎಲ್ಲ ಕಡೆ ಸಂಚಾರ ಮಾಡ್ತಾರೆ. ಸಿಂದಗಿ ತಾಲೂಕ, ಜೇವರ್ಗಿ ತಾಲೂಕ, ಇವತ್ತೆಲ್ಲ ಕನ್ಯಾ ನೋಡ್ಬೇಕಾದ್ರೆ ಸಾಮಾನ್ಯದಾಗ ದನಿವ, ಸಾಮಾನ್ಯದಾಗದಲ್ಲ ನೋಡ್ಬೇಕಲ್ಲಿ ಎಲ್ಲ ಕಡೆ ನೋಡಿದಾಗ ಒಂದು ಮಾಶಾಳ ಗ್ರಾಮ ಅಂತ ಬರ್ತದೆ. ಮಾಶಾಳ ಗ್ರಾಮದಲ್ಲಿ ಬಾವಿ ಶಾಂತಲಿಂಗಪ್ಪ ಅಂತ ತಿಳ್ಕೊಂಡು ಅವರಿಗೆ ಒಬ್ಬಕ್ಕಿನೇ ಒಬ್ಬ ಮಗಳು, ಒಬ್ಬಕ್ಕಿನೇ ಒಬ್ಬ ಮಗಳು. ಸಾಕು ಮುಗಿಸಿಬಿಡ್ಲೇನ್ರಿ? ನನ್ನ ಪುರಾಣ ಸಾಕಾಗಿತ್ತು ಅಂದ್ರೆ ಚಪ್ಪಾಳೆ ಬಡ್ದು ಬಿಡ್ರಿ. ಆ ಮುಗದದ ಮುಗದದ ಕಂತಿ ಹತ್ತಿಗೆ ಬಂದದ. ಅವರ 9:30 ತನ ಹೇಳ್ತಾರ, ಇವರ 80 ಹುಳ ಬಾಯಾಗ ಹೋಗಕತ್ತೇವ. ಮತ್ತು ಮುಂದೆ ಏನು ಮಾಡೋದು? ಇರ್ಲಿ ಇರ್ಲಿ, ಇನ್ನ ಸಾಂಬಾರು ಕುದಿಯಾಕತ್ತೈತತ್ರಿ, ಮತ್ತು ಅದೆಲ್ಲ ಕುದಿಬೇಕಲ್ಲ ಅನ್ನ ಸಾಂಬಾರು. ನಾ ಅವ್ರಿಗೆ ಅಂದೆ, ನೀವು ಬರೀ ಅಡುಗೆ ಮಾಡ್ಕೋತ ಕೂತ್ರಿ, ನೀವು ಬರೀ ಇಲ್ಲಿ ಒಲಿ ಹೊತ್ತಿಸ್ಕೋತ ಕೂತ್ರಿ, ನಮ್ಮ ಪುರಾಣ ಯಾವಾಗ ಕೇಳೋರು ಅಂದ ಕೂಡಲೇ ಎಂಥ ಮಾತು ಹೇಳ್ತಾರೆ ಅಜ್ಜಾರ ತಾತನವ್ರೆ, ನಾವು ಅಡುಗೆ ಮಾಡ್ಕೋತ ನಾವು ಕುಂಡಿರ್ತೇವೆ, ನಾವು ಕೇಳೋದಕ್ಕಿಂತ ನಮ್ಮೂರು ತಾಯಂದ್ರ ಹಿರಿಯರು ಕೇಳಿಬಿಟ್ರೆ ನಾವು ಪುರಾಣ ಕೇಳ್ದಂಗಂತ ಸಂತೋಷ ಪಡ್ತಾರಂದ್ರೆ ಇದು ಬಹಳ ಮುಖ್ಯದ. ನೋಡ್ಬೇಕಲ್ಲಿರ್ತಕ್ಕಂಥ ಶರಣ ಬಸಪ್ಪನವರ ಗುರು ಆಗಿರ್ತಕ್ಕಂಥ ಮರಳಾದಾದರು ಮಾಶಾಳ ಗ್ರಾಮಕ್ಕೆ ಹೋಗ್ತಾರ. ಭಾವಿ ಶಾಂತಲಿಂಗಪ್ಪನ ಮಗಳು ಬಹಳ ಚಂದ, ಸ್ವಲ್ಪ ಕಪ್ಪಿದ್ಲಂತ್ರಿ.
ಸ್ವಲ್ಪ ಏನೋ ಕಪ್ಪಿದ್ಲಂತ. ಅವಾಗ ಮುಡಿಯಮ್ಮ ಆದಪ್ಪ, ಯಪ್ಪ ಸೊಸಿ ಕಪ್ಪದಳ ಅಂದ ಕೂಡಲೇ, ಏ ಹುಚ್ಚ, ಕಪ್ಪು ಏನ್ ತಗೊಂಡು ಮಾಡ್ತೀವೋ, ಬಣ್ಣ ನೋಡಬೇಡ, ಗುಣ ನೋಡು, ಗುಣ ನೋಡಂದ್ರ ಅವ್ರು. ಅದಕ್ಕೆ ನಮ್ಮೂರ ಕಡೆ ಇದೊಂದು ಮಾತು ಹೇಳಿ ಮುಗಿಸ್ತೇನೆ ರೀ. 50 ಹೆಣ್ಣು ನೋಡಿದ್ ನೋಡಿ, ಒಂದು ಚಲೋನ ಸಿಗಲಿ ನಾವು. ಬರೇ ಮಂಡ್ ಮೂಗಣವ, ದಪ್ಪ ಐತನವ, ಎತ್ತರ ಐತನವ, ಗಿಡ್ಡ ಐತನವ, ಬರೇ ಬರೇ ಒಂದು ಏನಾರ ಬಂದು ಅವ್ರ ಅಪ್ಪ ಹೋಗಿ ಹೇಳ. ಅವ್ರ ಅಪ್ಪ ಅಂದ, ಅಕ್ಕನ ಮಗಳೈತಿ ಮಾಡ್ಕೋರು, ಅಲ್ಲಪ್ಪ ಅದು ಕೆಟ್ಟ ಕರ್ಗ ಹೆಗ್ಗಣದಂಗ ಐತಂದ. ಮತ್ತು ನಿನಗೆ ಎಂಥದ್ದು ಬೇಕು? ಹಳ್ಳದ ದಂಡ್ಯಾಗ ಅರಳುತ್ತವಲ್ಲ ಅವ್ರಿ ಹೂವು ಸಿಗೋದು ಕಷ್ಟವ, ಅಂಥದ್ದು ಸಿಗೋದು ಕಷ್ಟ. ಆಯ್ತಪ್ಪ, ಇನ್ನೊಂದು ಐತಿ ಬಾದಾಮಿ. ಬಾದಾಮಿ ನಮ್ಮ ಕಡೆಯಿಂದ ನೋಡ್ರಿವ ಮಲೆನಾಡ, ನಿಂಬುದು ಯಾವ ಅಕ್ಕಿ ನಾಡ, ಆ ಕಡೆ ತೊಗರಿ ನಾಡ, ನಂಬುದು ಉಳ್ಳಾಗಡ್ಡಿ ನಾಡ. ಅಲ್ಲಿ ನೋಡ್ಬೇಕ, ಅಲ್ಲೊಂದು ಅದಕ್ಕೆ ವಿಷ್ಣುವರ್ಧನ್ ಹಾಡ್ಯಾನ ನೋಡು, ಮಲೆನಾಡ ಹೆಣ್ಣ ಮೈ ಬಣ್ಣ ಮನಸ್ಸೋತೆ ನಾ ಚಿನ್ನ ಅಂತ ತಿಳ್ಕೊಂಡು. ಅವಾಗ ಅಲ್ಲಿ ನೋಡ್ಬೇಕು, ಅಲ್ಲಿ ಇರ್ತಕ್ಕಂಥ ಒಂದು ಬಾದಾಮಿ ಗುಡಿ ಐತ್ರಿ, ಪೂಲ್ ಮ್ಯಾಗ ಅಲ್ಲಿ ಕುಂತಿದ್ರು. ಒಂದು ಬುರುಕಿ ಹಾಕೊಂಡು ಹುಡುಗಿ ಕುಂತಿತ್ತು, ಮಸ್ತ್ ಹುಡುಗಿತ್ರಿ. ಇವ ಹಾದ ನಮ್ಮೂರ ಹೋಗಿ, ನಿನ್ನ ಲಗ್ನ ಆಗೈತೆ ಅಂತ ಕೇಳ್ದ. ಇನ್ನ ಆಗಿಲ್ಲಪ್ಪ ಅನ್ಲಕಿನು. ನನ್ನ ಮಾಡ್ಕೋತೇನ? ಏ ಮಾಡ್ಕೋತೀನಿಲ್ಲ, ನಡಿ ಇಲ್ಲೇ ತಾಳಿ ಕಟ್ತೀನಿ ಅಂದ ಕೂಡಲೇ ಅವ ಆಕಿ ಏನಂತಾಳ್ರಿ, ನನಗೆ ಲಗ್ನ ಆಗ್ಬೇಕಾದ್ರೆ ಒಂದು ಎರಡು ಎಳನೀರ ಒಂದು ಪಾವು ಕಿಲೋ ಜಿಲೇಬಿ ಬೇಕನ್ಲತ್. ಆಯ್ತು ತಗೊಂಡು ಬಂದನ್ರಿ, ನಿಮ್ಮ ಮುಂದೆ ಹೇಳಬಾರ್ರಿ, ಜಿಲೇಬಿ ತಿನ್ನು ನಾ ತಂದಿನ ಅಂದ ಕೂಡಲೇ ನನಗೆ ನಾಚಿಗೆ ಬರ್ತೈತಿ, ನೀನ ತಿನ್ಸು ಅಂದ್ಲಕ್ಕಿ. ಹಗಾರ ಬುರ್ಕಿ ತೆಗೆದು ಬಾಯಾಗ ಇಡಾಕ ಹೋಗ್ಕಂಡ್ರಿ, ಆಕಿ ಹೆಣ್ಮಗಳಲ್ರಿ, ಹೆಣ್ಮಗಳಲ್ಲ ಗಂಡು ಜೋಗಪ್ಪ ಕೂತಿದ್ದ ಅಲ್ಲಿ. ಜಾಡ್ಸಿ ಒದ್ದು ಬಿಟ್ಟು ನೋಡು. ಊರಿಗೆ ಬಂದ, ಯಪ್ಪ ನೀ ಹೇಳಿದ್ದ ಮಾಡ್ಕೋತೀನತ್ತ ಕರ್ರನಕಿನ ಮಾಡ್ಕೊಂಡನ. ಈಗ ಮೂರು ಮಕ್ಕಳಾಗ್ಯಾವ. ಅದಕ್ಕೆ ಒಬ್ಬ ಕವಿ ಬರೀತಾನ ನೋಡು, ಕಪ್ಪ ಹೆಂಡತಿ ಎಂದು ಮನದಿ ಮರುಗಲು ಬ್ಯಾಡ, ಕಪ್ಪ ಹೆಂಡತಿ ಎಂದು ಮನದಿ ಮರುಗಲು ಬ್ಯಾಡ, ನೀರಲ ಹಣ್ಣ ಬಲು ಕಂಪ, ನೀರಲ ಹಣ್ಣ ಬಲು ಕಪ್ಪ ತಮ್ಮಯ್ಯ, ತಿಂದ ನೋಡಿದರೆ ರುಚಿ ಬಾಳ, ತಿಂದ ನೋಡಿದರೆ ರುಚಿ ಬಾಳ. ನೋಡ್ರಿ, ನಿಮ್ಮ ಕಡೆ ನೀರ್ಲಕಾಯಿ ಸಿಗ್ತಾರ? ನೀರ್ಲಕಾಯಿ ಎಟ್ಟು ಕೆಂಪಿರ್ತಾವ ನಾವು, ಹೆಂಗಿರ್ತಾರೆ? ಕರ್ರಗಿರ್ತಾವ. ಅವು ಕರ್ರಗಿದ್ರು ಸಹಿತ ಬಹಳ ರುಚಿ ಇರ್ತಾವಂತಾವ್. ಕರ್ರಗಿದ್ದು ಮುಂದೆ ಕೆಂಪಣ್ಣವ್ರು ತಪ್ಪು ತಿಳ್ಕೊಬ್ಯಾಡ್ರಿ. ಕೆಂಪ ಹೆಂಡತಿ ಅಂದು ಮನದಿ ಹಿಗ್ಗಲು ಬ್ಯಾಡ, ಕೆಂಪ ಹೆಂಡತಿ ಅಂದು ಮನದಿ ಹಿಗ್ಗಲು ಬ್ಯಾಡ, ಹತ್ತಿಯ ಹಣ್ಣ ಬಲು ಕೆಂಪ, ಹತ್ತಿಯ ಹಣ್ಣ ಬಲು ಕೆಂಪ ತಮ್ಮಯ್ಯ, ಒಡದ ನೋಡಿದರೆ ಹುಳಬಾಳ, ಒಡದ ನೋಡಿದರೆ ಹುಳಬಾಳ. ಮತ್ತು ನೀವು ಕೆಂಪನವ್ರು ಕಲ್ಲು ಹೋಗಿದ್ರು ಮತ್ತು ನನಗೆ ಅಂದ್ರೆ ಅವ ಏನು ಬರೀತಾನ ಕವಿ ಅಂದ್ರೆ, ಗುಣಕ್ಕೆ ಮಹತ್ವ ಕೊಡ್ರಿ, ಹಣಕ್ಕೆ ಮಹತ್ವ ಕೊಡಬೇಡ್ರಿ, ಬಣ್ಣಕ್ಕೆ ಮಹತ್ವ ಕೊಡ್ರಿ ಅಂತ ತಿಳ್ಕೊಂಡು ಅವಾಗ ಶರಣ ಬಸಪ್ಪ ಗುರುವಿಗಲ್ಲಿ ಏನಂತಾನ, ನೀ ಹಾಲಲ್ಲಾದರೂ ಹಾಕು, ನೀರಲ್ಲಿ ಹಾಕಾದ್ರೂ ಹಾಕು, ನಿನ್ನ ಧರ್ಮಪ್ಪ ಅಂತ ತಿಳ್ಕೊಂಡು ಅಕ್ಕಿನ್ನೇ ನಿಶ್ಚಯ ಮಾಡ್ತಾರ ತಾಯಂದ್ರೆ. ಮಾದೇವಿಯನ್ನ ಗಟ್ಟಿ ಮಾಡ್ತಾರ, ಉಡಿಯಲ್ಲಿ ಹಣ್ಣು ಹಾಕ್ತಾರ, ಹೂವನ್ನ ಹಾಕ್ತಾರ, ಎಲ್ಲವನ್ನ ಹಾಕಿ ಆ ತಾಯಿಗೆ ನಿಶ್ಚಯ ಮಾಡಿ ಊರಿಗೆ ಬರ್ತಾರ. ನಾಳೆ ದಿವಸ ಆ ಮದುವೆ ಸಮಾರಂಭ ಯಾವ ರೀತಿ ನಡೀತು ಅಂತಕ್ಕಂಥ ವಿಷಯವನ್ನ ನೋಡೋಣ. ಈಗ ನಮ್ಮ ಗವಾಯಿಗಳು ಯಾವ್ದು ಹಾಡ್ತಾರೆ? ಜಾನಪದ. ಒಂದು ಜಾನಪದ ಹಾಡ್ತಾರ. ಹಾಡಿದ ತಕ್ಷಣ ನಮ್ಮ ಹಾಸ್ಯ ಕಲಾವಿದರು ಕೂಡ 9, 15, 15 ನಿಮಿಷ ಮತ್ತೆ. ಮತ್ತೆ ಒಂದು 10-15 ನಿಮಿಷ ಅವರು ಕೂಡ, ಯಾಕಂದ್ರೆ ಬೇಕಲ್ರ ಎಲ್ಲ ಒಂದು ಹಾಸ್ಯನೂ ಬೇಕು, ನವರಸಗಳು ಬೇಕು. ಅವರೆಲ್ಲ ನೋಡ್ರಿ ಟಿವಿ ಒಳಗೆ, TV9ದೊಳಗೆ ಭಾಳ ಚೆನ್ನಾಗಿ ಹಿಂದೆ 13 ವರ್ಷದಿಂದ ಅವರು ನಾವು ಕೂಡೇ ಬಂದಾಗ ಅವಾಗೂ ಹಾಸ್ಯ, ಇವಾಗೂ ಹಾಸ್ಯ. ಅವರು ಸುಮ್ಮನೆ ಏನೋ ಅಚಾನಕ್ ಬಂದಾರೆ ಈ ಊರಿಗೆ, ಅಂಥ ಒಂದು ಹಾಸ್ಯ ಕಲಾವಿದರು ಕೂಡ ನಿಮ್ಮನ್ನೆಲ್ಲ ನಗಿಸ್ತಾರ. ಒಂದು ಸಣ್ಣದೊಂದು ಪದ್ಯ ಹಾಡಿದ ಮೇಲೆ.
ಈಗ ನನ್ನ ತಾಯಂದಿರು ಕೇಳುವಂತ ಒಂದು ಜಾನಪದ ಗೀತೆಯನ್ನು ಹಾಡುತ್ತೇನೆ. ತಾಯಂದಿರೇ, ಒಬ್ಬ ಕವಿಗಳು ಬಹಳ ಸುಂದರವಾಗಿ ಬರೆದಿದ್ದಾರೆ. ಧರ್ಮವಂತಳಾಗಿ ಮನೆಯ ಬೆಳಗಬೇಕಮ್ಮ ಮಗಳೇ, ಧರ್ಮದಿಂದ ಧರ್ಮದ ದಾರಿಯೋಳು ನಡೆಯಬೇಕಮ್ಮ ಮಗಳೇ ಎಂಬ ಇದು ಸುಂದರವಾದ ಒಂದು ಜಾನಪದ ಗೀತೆ. ಆ ಆ ಆ ಆ ದರ್ಪ ಕೋಪ ಗರ್ವ ಮತ್ಸರ ತೋರಬೇಡಮ್ಮ ಮಗಳೇ, ಧರ್ಮ ಕರ್ಮ ಒಂದೇ ತಕ್ಕಡಿಯೋಳು ತೂಗಬೇಡಮ್ಮ. ಧರ್ಮ ಕರ್ಮ ಒಂದೇ ತಕ್ಕಡಿಯೋಳು ತೂಗಬೇಡಮ್ಮ. ಧರ್ಮವಂತಳಾಗಿ ಮನೆಯ ಬೆಳಗಬೇಕಮ್ಮ ಮಗಳೇ, ಧರ್ಮದಿಂದ ಧರ್ಮದ ದಾರಿಯೋಳು ನಡೆಯಬೇಕಮ್ಮ. ಧರ್ಮವಂತಳಾಗಿ ಮನೆಯ ಬೆಳಗಬೇಕಮ್ಮ. ಕಡು ಕಷ್ಟ ಬಂದರೆ ಕಡು ಕೋಪ ತಾಳಬೇಡಮ್ಮ ಮಗಳೇ, ಕಡು ಮಾತುಗಳಾಡುತ್ತ ಮನೆ ಮನಗಳ ಒಡೆಯಬೇಡಮ್ಮ.
ಗಂಡನಿಗೆ ಇದ್ದದ್ದು ಇಲ್ಲದ್ದು ಹೇಳಬೇಡಮ್ಮ ಮಗಳೇ, ಗಂಡನಿಗೆ ಇದ್ದದ್ದು ಇಲ್ಲದ್ದು ಹೇಳಬೇಡಮ್ಮ ಮಗಳೇ. ಬಂಡತನದಿ ಮನೆಯ ನಡುಗಂಬ, ಬಂಡತನದಿ ಮನೆಯ ನಡುಗಂಬ ಮುರಿಯಬೇಡಮ್ಮ. ಧರ್ಮವಂತಳಾಗಿ ಮನೆಯ ಬೆಳಗಬೇಕಮ್ಮ ಮಗಳೇ. ಅರೆತು ಮರೆತು ಅಲ್ಲದ ಮಾತುಗಳು ಆಡಬೇಡಮ್ಮ ಮಗಳೇ, ಗರತಿಯಾಗಿ ಗಂಡನ ಗೌರವ ಕಾಯಬೇಕಮ್ಮ. ಸ್ವಾರ್ಥಿಯಾಗಿ ನಂದ ನಡೆಯಲಿ ಎನ್ನಬೇಡಮ್ಮ ಮಗಳೇ, ಸ್ವಾರ್ಥಿಯಾಗಿ ನಂದ ನಡೆಯಲಿ ಎನ್ನಬೇಡಮ್ಮ ಮಗಳೇ. ಮನೆ ಮುರಿಯುವವರ ಮಾತಿಗೆ, ಮನೆ ಮುರಿಯುವವರ ಮಾತಿಗೆ ಮರುಳಾಗಬಾರದಮ್ಮ. ಧರ್ಮವಂತಳಾಗಿ ಮನೆಯ ಬೆಳಗಬೇಕಮ್ಮ ಮಗಳೇ. ಅತ್ತೆ ಮಾವ ಬಾವ ಮೈದುನರಿಗೆ ಒಗೆಯಬೇಡಮ್ಮ ಮಗಳೇ, ಉತ್ತಮರ ಮನೆಯಲ್ಲಿ ಎರಡು ಬಗೆಯಬೇಡಮ್ಮ. ನನ್ನ ಸರಿ ಸಮಾನರಿಲ್ಲ ಎನ್ನಬೇಡಮ್ಮ ಮಗಳೇ. ತಾಗಿ ಬಾಗಿ ತಾಳ್ಮೆಯಿಂದಲೇ, ತಾಗಿ ಬಾಗಿ ತಾಳ್ಮೆಯಿಂದಲೇ ಬಾಳ್ವೆ ಮಾಡಮ್ಮ. ಧರ್ಮವಂತಳಾಗಿ ಮನೆಯ ಬೆಳಗಬೇಕಮ್ಮ. ಬಂಧು ಬಳಗದಿ ಹೊಂದಿಕೊಂಡು ಬಾಳಬೇಕಮ್ಮ ಮಗಳೇ, ನಂದ ಗೋಕುಲದಂತ ಮನೆ ಒಡೆದು ಆಳಬೇಡಮ್ಮ. ಅಮ್ಮ ಆ ಮಗಳೇ ಮಗಳೇ ಮಗಳೇ, ಬಂಧು ಬಳಗದಿ ಹೊಂದಿಕೊಂಡು ಬಾಳಬೇಕಮ್ಮ ಮಗಳೇ, ನಂದ ಗೋಕುಲದಂತ ಮನೆ ಒಡೆದು ಆಳಬೇಡಮ್ಮ. ಮನೆಯ ಮಾನ ಪ್ರಾಣ ಬಿಡಿಗಾಸೆಗೆ ಮಾರಬೇಡಮ್ಮ ಮಗಳೇ. ಮನೆತನಕ್ಕೆ ಮಸಿ ಬಳಿದ ಸೊಸೆ ಎನಿಸಬಾರದಮ್ಮ. ಧರ್ಮವಂತಳಾಗಿ ಮನೆಯ ಬೆಳಗಬೇಕಮ್ಮ. ಬಂಗಾರದ ಬಳೆಗಳು ಬಾಳುವೆ ಎನ್ನಬೇಡಮ್ಮ ಮಗಳೇ. ಬಂಗಾರದ ಗುಣಗಳು ನಿನ್ನೊಳಗೆ ಕಾಣಬೇಕಮ್ಮ. ಅಂಗಲಚ್ಚಿ ಅಳುವವರ ನೋಡಿ ನಲಿಯಬೇಡಮ್ಮ ಮಗಳೇ. ಅಂಗಲಚ್ಚಿ ಅಳುವವರ ನೋಡಿ ನಲಿಯಬೇಡಮ್ಮ ಮಗಳೇ. ಕಂಗಲಾಗೋ ಕಾಲ ಬಂದಿತು, ಕಂಗಲಾಗೋ ಕಾಲ ಬಂದಿತು, ನೆಲ ಊದಿ ನಡೆಯಮ್ಮ. ಧರ್ಮವಂತಳಾಗಿ ಮನೆಯ ಬೆಳಗಬೇಕಮ್ಮ. ಕರುಣೆ ತೋರಿ ಕರುಣಾಮಯನಿ ಎನಿಸಿಕೊಳ್ಳಮ್ಮ ಮಗಳೇ, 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 ಮಗಳೇ. ಕರುಣೆ ತೋರಿ ಕರುಣಾಮಯನಿ ಎನಿಸಿಕೊಳ್ಳಮ್ಮ ಮಗಳೇ. ಗೃಹಿಣಿಯಾಗಿ ಧರಣಿಯ ತೂಕ ನೀನಾಗಿ ಬಾಳಮ್ಮ. ಅಣವೀರ ಭದ್ರನ ನಂಬಿ ನಡೆಯಬೇಕಮ್ಮ ಮಗಳೇ. ಅಣವೀರ ಭದ್ರನ ನಂಬಿ ನಡೆಯಬೇಕಮ್ಮ ಮಗಳೇ. ಶಿವರುದ್ರನ ಮನದಾಳದ ಮಾತು, ಶಿವರುದ್ರನ ಮನದಾಳದ ಮಾತು, ಶಿವರುದ್ರನ ಮನದಾಳದ ಮಾತು ಮರೆಯಬೇಡಮ್ಮ. ಧರ್ಮವಂತಳಾಗಿ ಮನೆಯ ಬೆಳಗಬೇಕಮ್ಮ ಮಗಳೇ. ಧರ್ಮದಿಂದ ಧರ್ಮದ ದಾರಿಗೂ ನಡೆಯಬೇಕಮ್ಮ ಮಗಳೇ, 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 ಮಗಳೇ.
ಜೋರಾಗಿ ಚಪ್ಪಾಳೆ ತಟ್ರಿ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ರಿ. ನಮ್ಮ ಬಸವರಾಜ್ ಮಾಸ್ತರ್ ಕುಂಬಾರ ಅವರು ಕೂಡ ತಲಾಗ 101 101 ಕೊಟ್ಟಿದ್ದಾರೆ. ಅವರಿಗೆ ಒಂದು ಜೋರಾಗಿ ಚಪ್ಪಾಳೆ ತಟ್ಟುತ್ತಾ ಅಂದರೆ ಅವರಿಗೆ ಹಾಲು ಹೇನಾಗಿ, ಬೆಳ್ಳಿ ಬಂಗಾರಾಗಿ, ತೂಗು ತೊಟ್ಟಲಾಗಿ, ಮಕ್ಕಳ ಫಲವಾಗಿ, ಸಕಲ ಸಂಪತ್ತ ಮಲ್ಲಿಕಾರ್ಜುನ ಶರಣಬಸವೇಶ್ವರ ನೀಡಲಿ ಅಂತ ಹಾರೈಸುತ್ತಾ ಈಗ ಒಂದು 5 ನಿಮಿಷ 10 ನಿಮಿಷ ನಿಮಗೆ ಕಾಮಿಡಿ ಮಾಡ್ತಾ ಇದ್ದೆ.